ವನಿತಾ ವಾಣಿ ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ bhashana kannada kavigalu ಕಂಡ ಬೇಸಿಗೆ ಎಂಬ ವಿಷಯದ ಕುರಿತು ಮಾತನಾಡುತ್ತಾರೆ Lalitha Bhat.
ವಸಂತಕಾಲದ ಮಾಧುರ್ಯ, ಲಾಲಿತ್ಯ, ಆಕರ್ಷಕವಾದ ವಾತಾವರಣ ಸಂಪೂರ್ಣ ಬದಲಾಗಿದೆ. ಬೆಳಗಾದರೆ ಸೆಕೆ, ಇರುಳಾದರೂ ಸೆಕೆ. ನೆಲವೆಲ್ಲ ನೀರೊರತೆ ಇಲ್ಲದೆ ಬತ್ತಿ ಬರಡಾಗಿದೆ. ಮೈಯಿಂದ ಮಾತ್ರ ಸತತವಾಗಿ ಬೆವರೊರತೆ, ಮಿಂದಷ್ಟೂ ಮಡಿ ಎನಿಸದು. ಕೆಲವೊಮ್ಮೆ ಆಗಸದಲ್ಲಿ ಮಿಂಚು ಗೋಚರಿಸಿದಾಗ ನೆಲವೆಲ್ಲ ಪುಳಕ. ಬರಲಿರುವ ಮಳೆರಾಯನ ಸ್ವಾಗತಕ್ಕಾಗಿ ಸಿದ್ಧತೆ. ಹಳ್ಳಿಯಲ್ಲಾದರೆ ಮೊದಲೆಲ್ಲ ಹುಲ್ಲು ಮಾಡಿನ ದುರಸ್ತಿ, ಉರುವಲಿನ ಜೋಡಣೆ, ಮಳೆಗಾಲಕ್ಕೆ ಬೇಕಾಗುವ ವಸ್ತುಗಳ ಸಂಗ್ರಹ. ಈಗ ಹಳ್ಳಿ ಇರಲಿ ಪಟ್ಟಣವೇ ಆಗಿರಲಿ, ಪರಿಸ್ಥಿತಿ ಬದಲಾಗಿದೆ. ಭೂಮಿಯ ಉಷ್ಣಾಂಶ ಏರುಗತಿಯಲ್ಲಿ ಸಾಗುತ್ತಾ ಇದೆ. ನಮ್ಮಲ್ಲಿ ಗ್ರೀಷ್ಮ ಋತು ಅಥವಾ ಬೇಸಿಗೆಯನ್ನು ಬಯಸಿ ಸ್ವಾಗತಿಸುವವರೇ ಇಲ್ಲವೆನ್ನಬಹುದು. ಕವಿಗಳೂ ಕಲಾವಿದರೂ ವಸಂತ ಬಂದ ಋತುಗಳ ರಾಜ ತಾ ಬಂದ ಎಂಬುದಾಗಿ ಹಾಡಿದರು. ಶರದ ಋತು ಪೂರ್ಣಿಮೆಯೊಳ್ ಉದಯ ಚಂದಿರ ಕಾಂತಿ, ಹೀಗೆ ಯಕ್ಷಗಾನ ಪ್ರಸಂಗಕರ್ತೃಗಳು ಭಾಗವತರು ಹಾಡಿ ಹೊಗಳಿದ್ದಾರೆ. ಆದರೆ ಈ ಪ್ರಕಾರದ ಸ್ಥಾನ ಬೇಸಿಗೆಗೆ ಅಂದರೆ ಗ್ರೀಷ್ಮ ಋತುವಿಗೆ ಸಿಗಲಿಲ್ಲ. ಕನ್ನಡ ನಾಡಿನಲ್ಲೂ ಬೇಸಿಗೆ ಸಾಕಷ್ಟು ಉಗ್ರತರವಾದದ್ದೇ. ಹವಾಮಾನ ವೈಪರೀತ್ಯದಿಂದಾಗಿ ವರ್ಷದಿಂದ ವರ್ಷಕ್ಕೆ ತಾಪಮಾನ ಹೆಚ್ಚಳವಾಗುತ್ತಿದೆ. ಅಂತರ್ಜಲ ಕುಸಿದು ಬತ್ತುತ್ತಿದೆ. ಮಹಾಕವಿ ಹರಿಹರ ಬೇಸಿಗೆಯ ಉರುಬನ್ನು ವಿಶೇಷವಾಗಿ ಬಣ್ಣಿಸುತ್ತಾನೆ. ಪೊಸ ಬೇಸಗೆಯೊಳ್ ಮೃಗತತಿ ಅಸುವೆರಸಿ ಇರವೇಳ್ಕುಂ ಎಂದು ಕರುಣಿಸಿ ಮಿತ್ರಂ ಬಿಸಿಲಂ ಹಿಳಿದೊಡೆ ಬೆನ್ನೀರೊಸರುವಂತಿರ್ದುದು ಮರೀಚಿ ಕಾಜಲ ಮೆತ್ತಂ. ಅಂದರೆ ಮೃಗಗಳು ಬಾಯಾರಿ ಪರಿತಪಿಸುತ್ತಿವೆ ಎಂದು ಯೋಚಿಸಿ ಕರುಣೆಯಿಂದ ಸೂರ್ಯನು ಬಿಸಿಲನ್ನು ಹಿಂಡಿ ಬಿಸಿನೀರನ್ನು ಒಸರಿಸಿದಂತೆ ಕಂಡುಬಂತು. ಈ ಬಗೆಯ ಬಿಸಿಲಿಗೆ ಘರಿ ಘರಿಲೆಂದು ಸೀದುವು ವಿಹಂಗ ಕುಲಂ, ಕೆರೆ ಬಾವಿ ಅಂಚುಗಳ್ ಪುರಿದು ಅರಳ್ದು ಎಳ್ದುವು. ಈ ಮನುಜರ್ ಆ ತಪ ತಾಪದೊಳ್ ಅಳ್ಕಿ ಬಳ್ಕಿದರ್. ಕರಿಮುರಿ ಓಯ್ತು ಅರಣ್ಯಂ, ಉರೆ ಬೆಂದು ಮೃಗಾವಳಿ ಪೊಂದಿದತ್ತು ನಿಂದುರಿದವು ಬೆಟ್ಟಂ, ಇಂಗಿದುದು ವಾರಿಧಿ ಕಾಯ್ದುದು ಭೂರಿ ಭೂತಳಂ. ಅಂದರೆ ಹಕ್ಕಿಗಳು ಸೀದು ಹೋದವು, ಕೆರೆ ಬಾವಿಗಳು ಬತ್ತಿದವು, ಮಾನವರೆಲ್ಲ ಆ ಉರಿ ಬಿಸಿಲಲ್ಲಿ ಅಳುಕಿದರು, ಕಾಡುಗಳು ಕಮರಿ ಸೀದು ಹೋದವು, ಮೃಗಗಳೆಲ್ಲ ಬೆಂದವು, ಬೆಟ್ಟಗಳು ಉರಿದವು, ಕಡಲು ಇಂಗಿತು, ನೆಲ ಕಾಯ್ದಿತು. ಹರಿಹರನ ಈ ವರ್ಣನೆಗಳಲ್ಲಿ ಅತಿಶಯೋಕ್ತಿ ಎಂಬುದು ಕಾಣಿಸುವುದಿಲ್ಲ. ಸೂರ್ಯನ ತೀವ್ರತರವಾದ ತಾಪಕ್ಕೆ ಸಿಲುಕಿ ಜನರು ಮರಣ ಹೊಂದಿದ ವಾರ್ತೆಯನ್ನು ಕೇಳುತ್ತೇವೆ. ಇತ್ತೀಚೆಗೆ ಅರಣ್ಯದಲ್ಲಿ ಕುಡಿಯಲು ನೀರಿಲ್ಲದೆ, ಆಹಾರವೂ ಇಲ್ಲದೆ ನಾಡಿನ ಕಡೆಗೆ ಧಾವಿಸುವ ವನ್ಯಮೃಗಗಳ ಸಂಖ್ಯೆ ಹೆಚ್ಚಾಗಿದೆ. ಬಾಯಾರಿಕೆಯಿಂದ ಮೃತಪಟ್ಟ ಕಾಡಾನೆಯೊಂದರ ಕುರಿತಾಗಿ ಸುದ್ದಿವಾಹಿನಿಗಳು ಇತ್ತೀಚೆಗೆ ಬಿತ್ತರಿಸಿರುವುದನ್ನು ನಾವು ಗಮನಿಸಿದ್ದೇವೆ. ಬಿಸಿಲಿನ ಶಾಖದ ತೀವ್ರತೆಗೆ ಅನುಗುಣವಾಗಿ ಹರಿಹರನು ಭೇದಗಳನ್ನು ಗುರುತಿಸುತ್ತಾನೆ. ಮರದಡಿಯೊಳ್ ಕಾನನದೊಳ್ ಗಿರಿತಟದೊಳ್ ಬಟ್ಟ ಬಯಲೊಳ್ ಅಂಬರ ತಳದೊಳ್ ಕರಿಯ ಬಿಸಿಲ್, ಉರಿಯ ಬಿಸಿಲ್, ಅಚ್ಚರಿಯ ಬಿಸಿಲ್, ಪಿರಿಯ ಬಿಸಿಲ್, ಅಖಂಡಿತದ ಬಿಸಿಲ್. ಅಂದರೆ ಮರದ ಕೆಳಗೆ ಕರಿಯ ಬಿಸಿಲು, ಕಾಡಿನಲ್ಲಿ ಉರಿಯ ಬಿಸಿಲು, ಬೆಟ್ಟದ ತಪ್ಪಲಲ್ಲಿ ಅಚ್ಚರಿಯ ಬಿಸಿಲು, ಬಯಲು ಪ್ರದೇಶದಲ್ಲಿ ಹಿರಿದಾದ ಬಿಸಿಲು, ಆಗಸದಲ್ಲಿ ಅಖಂಡವಾದ ಬಿಸಿಲು. ಈ ಬಗೆಯ ಬಿಸಿಲಲ್ಲಿ ಬೆಂದು ಬಸವಳಿಯುತ್ತಿರುವ ಒಂದು ಆನೆಯ ಸೊಗಸಾದ ಶಬ್ದಚಿತ್ರ ಈ ರೀತಿ ಇದೆ. ನಡೆಯಲ್ಕೆ ಒಂದಡಿ ಇಟ್ಟು ಕಾಯ್ದ ನೆಲನಂ ಕಾಲ್ ಮುಟ್ಟಿ ಚುಯ್ ಎಂದು ಬೆಂದೊಡೆ ಮತ್ತೆ ಒಂದಡಿ ಎತ್ತಲಾರದೆ ಅಳಲಿಂ ಕಣ್ಮುಚ್ಚಿ ಹಸ್ತಾಗ್ರಮಂ ಕಡೆ ವಾಯೊಳ್ ಸೆರೆಯಿಟ್ಟು ನೆತ್ತಿ ಬಿರಿದು ಎತ್ತಲ್ ಮುತ್ತುಗಳು ಸುತ್ತಲುಂ ಸಿಡಿಯುತ್ತಿರ್ಪಿನಂ ಇರ್ದುದು ಒಂದತಿ ಮದೇಭಂ ಭೀಷ್ಮದೊಳ್ ಗ್ರೀಷ್ಮದೊಳ್. ಅಂದರೆ ಮದ್ದಾನೆಯೊಂದು ಕಾಯ್ದ ನೆಲದ ಮೇಲೆ ಒಂದಡಿ ಇಟ್ಟಿದೆ, ಅದು ಚುಯ್ ಎಂದು ಬೆಂದಿದೆ. ಆಗ ಇನ್ನೊಂದು ಅಡಿಯನ್ನು ಎತ್ತಲಾರದೆ ದುಃಖದಿಂದ ಕಣ್ಮುಚ್ಚಿ ತನ್ನ ಕೈಯ ತುದಿಯನ್ನು ಕಡೆಬಾಯಲ್ಲಿ ಸೆರೆಯಿಟ್ಟಿತು. ಅಷ್ಟರಲ್ಲಿ ಅದರ ನೆತ್ತಿ ಬಿರಿದು ಮುತ್ತುಗಳು ಸುತ್ತಲೂ ಸಿಡಿಯುತ್ತ ಇರಲು ಆ ಬೇಸಗೆಯಲ್ಲಿ ಅದು ಭಯಂಕರವಾಗಿ ನಿಗುರಿ ನಿಂತಿದೆ. ಹೀಗೆ ವಿವಿಧ ರೀತಿಯ ಶಬ್ದಚಿತ್ರಗಳನ್ನು ಹರಿಹರ ನಮ್ಮ ಮುಂದಿಟ್ಟಿದ್ದಾನೆ. ರೆಕ್ಕೆ ಪುಕ್ಕಗಳು ಸೀದು ಹೋಗಿ ಬೀಳುವ ಪಕ್ಷಿಗಳು, ಉರಿದು ಕರಿಯ ಕೊಳ್ಳಿಯಂತಾದ ಮರಗಳು, ಇವೆಲ್ಲ ಬೇಸಿಗೆಯ ಅವಾಂತರ. ಈ ಬಗೆಯ ಬೇಸಿಗೆಯ ಬಿಸಿಗಾಳಿಯ ಬಗೆಗೆ ಕವಿ ಲಕ್ಷ್ಮೀಶನು ತರಣಿ ಬಿಸಿಲ್ಗರೆಯಲು ಬೆಂದು ಬೆಂಡಾಗಿ ಕುಲಶೈಲಂಗಳ್ ಆಸರಿಂ ಕಂದರದ ಮೊಗದಿಂದ ಬಿಡುವ ಬಿಸು ಸುಯ್ಯೆಲರ್ ಬಂದಪುದೆನಲ್ಕೆ ಝಳದಿಂ ಬಿಡದೆ ಬೀಸುತಿರ್ದುದು ಗಾಳಿ ಬೇಸಗೆಯೊಳ್. ಅಂದರೆ ಸೂರ್ಯ ತನ್ನ ಪ್ರಖರ ಕಿರಣಗಳಿಂದ ಕುಲ ಪರ್ವತಗಳನ್ನು ಸುಟ್ಟಾಗ ಆ ಪರ್ವತಗಳೆಲ್ಲ ತೀರದ ದಾಹದಿಂದ ಬಿಡುವ ಬಿಸಿಯುಸಿರಿನ ಹಾಗೆ ಬೇಸಗೆಯಲ್ಲಿ ಬಿಸಿಗಾಳಿ ಬೀಸಿತು. ಕನ್ನಡದ ಇನ್ನೊಬ್ಬ ಹಿರಿಯ ಕವಿ ರುದ್ರಭಟ್ಟನು ಅರವಟ್ಟಿಗೆಗಳ ವಿಚಾರವಾಗಿ ವಿವರಿಸುವ ಸಂದರ್ಭದಲ್ಲಿ ಬಿಸಿಲ ತಾಪವನ್ನೂ ಪ್ರಸ್ತಾಪಿಸಿದ್ದಾನೆ. ತರುಣಿಯರ್ ಅಲ್ಲಿಗಲ್ಲಿಗೆ ಅರವಟ್ಟಿಗೆಯೊಳ್ ಕಡು ಕೋಡುವೆತ್ತ ತಣ್ ಕರಗಮನೆತ್ತಿ ನೀರೆರೆಯೆ ಸಾಲ್ವುದು ಎನಲ್ ನೆರೆದು ಅದಂ ಈಂಟುತಂ ಬರೆ ಬಿಸಿಲ್ ಅಳ್ವಿಕೊಳ್ಳುವ ಎಸಕದಿಂ ಬಿಸಿನೀರ ತಡಂಗದಂದದಿಂದ ಇರೆ ಬಸಿರ್ ಅತ್ತ ಬಾಯಿ ಒಣಗೆ ಪಾಂಥ ಜನಂ ನಡೆಯಿತ್ತು ಮಾರ್ಗದೊಳ್. ಅಂದರೆ ಮಡಕೆಯಲ್ಲಿದ್ದ ತಣ್ಣನೆಯ ನೀರನ್ನು ತರುಣಿಯರು ಪಥಿಕರಿಗೆ ಕುಡಿಯಲು ಎರೆದಿದ್ದಾರೆ. ಇವರೂ ಹೊಟ್ಟೆ ತುಂಬಾ ಕುಡಿದು ಹೊರಟಿದ್ದಾರೆ. ಆದರೆ ದಾರಿಯಲ್ಲಿ ಬಿಸಿಲ ತಾಪದಿಂದ ದಾರಿಗರ ಹೊಟ್ಟೆಯಲ್ಲಿರುವ ನೀರೇ ಕಾಯ್ದ ಬಿಸಿನೀರ ಕೆರೆಯಂತಾಯಿತು. ಬಾಯಿ ಒಣಗಿತು. ಈ ಸ್ಥಿತಿಯಲ್ಲೇ ಪ್ರಯಾಣಿಕರು ದಾರಿ ಸಾಗಿದರು. ಈ ಬಗೆಯ ಬಿಸಿಲಲ್ಲೂ ಭೋಗಿಗಳು ಸುಖವಾಗಿದ್ದರು. ಆಭರಣಗಳ ಮುತ್ತು ಬಿಸಿಲ ತಾಪವನ್ನು ತಣಿಸಿತು. ಶ್ರೀಗಂಧದ ಲೇಪನ ಬೆವರನ್ನು ಆರಿಸಿತು. ಮಲ್ಲಿಗೆ ಹೂಗಳೂ ಪಚ್ಚ ಕರ್ಪೂರವೂ ಸುವಾಸನೆಯನ್ನು ಒದಗಿಸಿದವು. ಚಪ್ಪರವು ಬಿಸಿಲನ್ನು ಚಪ್ಪರಿಸಿತು ಎಂದು ಕವಿ ಹೇಳುತ್ತಾನೆ. ಗ್ರೀಷ್ಮದ ಬಿರುಬಿಸಿಲಲ್ಲಿ ಪಕ್ವವಾದ ಮಾವಿನ ಹಣ್ಣನ್ನು ಎರಡೂ ಕೈಗಳಲ್ಲಿ ಹಿಡಿದು ರಸವನ್ನಿಂಟುವಾಗ ಅವರಿಗೆ ಅದು ಅಮೃತಕ್ಕಿಂತಲೂ ಮಿಗಿಲೆನಿಸಿತಂತೆ. ನಿಬಿಡ ಅರಣ್ಯದಲ್ಲಿ ಬೇಸಿಗೆ ಕಾಲಿಟ್ಟಾಗ ಜೀರುಂಡೆಗಳ ಸದ್ದೂ ಹೆಚ್ಚಾಗುತ್ತದೆ. ಎಲೆ ಇಕ್ಕಿದ ಪೆರ್ಮರಗಳ್ ಇಡಿದ ಅಡವಿಯೊಳ್ ಅದೇಂ ಕರೆದುವೋ ಸೀರುಡುಗಳ್ ಉಡುಗದೆ ಇರುಳುಂ ಪಗಲುಂ ಎನ್ನುತ್ತಾನೆ. ಕವಿ ಮುಂದುವರಿದು ಕೆರೆಗಳ ಕೆಸರು ಮೇಲಕ್ಕೆದ್ದಿದೆ, ನೀರು ಗುಳ್ಳೆಗಳು ಎದ್ದು ಬುಳು ಬುಳು ಶಬ್ದ ಮಾಡುತ್ತಾ ವಾಸನೆಯನ್ನು ಹರಡುತ್ತಾ ಬತ್ತಿ ಹೋಗುತ್ತಿವೆ. ಒಣಗಿದ ಕೆರೆಯ ಅರ್ಧದಲ್ಲಿ ಬಿರುಕು ಉಂಟಾಗಿದೆ. ಆ ಬಿರುಕುಗಳಲ್ಲಿ ಬಾವಿ ತೋಡಿದ್ದಾರೆ. ದೊಡ್ಡ ಹಳ್ಳವೊಂದು ಕಿರು ತೊರೆಯಾಗಿ ಹರಿಯುತ್ತಿದೆ. ಅದರಲ್ಲಿ ಚಲಿಸುವ ಮೀನುಗಳ ಪಾಲಿಗೆ ಯಮ ಸಮೂಹದಂತೆ ಬಕಪಕ್ಷಿಗಳು ಕಾಯುತ್ತಿವೆ ಎಂಬುದಾಗಿ ಬಣ್ಣಿಸಿದ್ದಾನೆ ಕವಿ ರುದ್ರಭಟ್ಟ. ಸೌಲಭ್ಯಗಳಿಲ್ಲದ ಹಿಂದಿನ ಕಾಲದ ದಾರಿ ನಡೆವವರ ಪಾಡನ್ನು ಚೌಂಡರಾಜನೆಂಬಾತ ಈ ರೀತಿ ವಿವರಿಸಿದ್ದಾನೆ. ಕಡು ಬಿಸಿಲ್ ಅಟ್ಟೆ ಮೇಯ್ ಸೆಡೆದು ಸುಯ್ಯುತ ಕಂಡ ನೆಳಲ್ಗೆ ಸಾರುವ ನೀರಡಸೆ ಬಳಲ್ದು ಕಂಡ ಉದಕಮಂ ಮೊಗೆದೀಂಟುವ ಕಷ್ಟದ ಪರಿಸ್ಥಿತಿಯನ್ನು ಬಣ್ಣಿಸಿದ್ದಾನೆ. ನೇಮಿಚಂದ್ರ ಕವಿಯು ಬೇಸಿಗೆಯ ಇನ್ನೊಂದು ಬಗೆಯ ಚಿತ್ರಣವನ್ನು ನಮ್ಮ ಮುಂದಿಟ್ಟಿದ್ದಾನೆ. ಗಿಳಿಗಳು ಗದ್ದೆಗಳನ್ನು ತ್ಯಜಿಸಿದವು, ಹಂಸಗಳೆಲ್ಲ ತಾವರೆಯ ಕೊಳಗಳತ್ತ ಸರಿದವು, ನೆತ್ತಿ ಬಿರಿವಂತೆ ಸುಡುವ ಸೂರ್ಯ ಇತ್ಯಾದಿ ವರ್ಣಿಸಿರುವುದನ್ನು ಕಾಣುತ್ತೇವೆ. ಅಜ್ಞಾತ ಕವಿಯೊಬ್ಬನ ವರ್ಣನೆ ಈ ರೀತಿಯಾಗಿದೆ. ಬೆಟ್ಟದ ಕಲ್ಲ ಸಂದಿಯೊಳೊಯ್ಯನೆ ಪೊಣ್ಮುವ ನಿರ್ಝರಕ್ಕೆ ಕೈಯಿಟ್ಟು ಪಿಪಾಸೆಯಿಂದರೆನಿಮೀಲಿತ ಲೋಚನನಾದ ದಂತಿಯಂ ತೊಟ್ಟನೆ ಮುಟ್ಟಿ ಕಂಡು ಅದರ ಮೈನೆಳಲಾಸೆಗೆ ಜಾತಿ ವೈರಮಂ ಬಿಟ್ಟೊಳಪೊಕ್ಕು ಪಟ್ಟಿತು ಬಿಸಿಲ್ಗಗಿದೊಂದು ಗಜಾರಿ ಬಿಚ್ಚತಂ. ಅಂದರೆ ಪರ್ವತದ ಎಡೆಯ ಕಲ್ಲಿನ ಸಂಧಿಯಲ್ಲಿ ಒಸರುವ ನೀರಿಗೆ ಆಸೆಪಟ್ಟು ತೇಲುಗಣ್ಣಿನಲ್ಲಿ ಅದಕ್ಕೆ ಒರಗಿ ನಿಂತಿತ್ತು ಒಂದು ಆನೆ. ಸಿಂಹವೊಂದು ಅದನ್ನು ಕಂಡು ಜಾತಿವೈರಿಯಾದರೂ ಕಾದುವ ಆಸೆಯನ್ನು ಮಾಡದೆ ಅದರ ಮೈಯ ನೆರಳ ಆಸೆಗಾಗಿ ಅದರಡಿಯಲ್ಲೇ ಸೇರಿ ಮಲಗಿಕೊಂಡಿದೆ. ಇದು ಚಿತ್ರಕೌಶಲಕ್ಕೊಂದು ಉದಾಹರಣೆಯೂ ಆಗಿದೆ. ಇನ್ನೊಬ್ಬ ಕವಿಯ ವರ್ಣನೆ ಬೇಸಿಗೆಯ ತೀವ್ರತೆಯನ್ನು ಕುರಿತಾದುದು. ಬಿರಿಯದ ಬೆಟ್ಟಮಿಲ್ಲ, ಮಳಲಾಗದ ಪೆರ್ದೊರೆಯಿಲ್ಲ, ಬೆಂದೊಗಲ್ ಪೊರೆ ಒರೆ ಎರ್ದು ಸಾಯದ ಮೃಗವ್ರಜಮಿಲ್ಲ, ಬಿದಿರ್ ತೆಗುಳ್ದು ಮಾರೊರಸಿದ ಕಿಚ್ಚಿನಿಂದಡಸಿ ಬೇಯದ ಕಾನನಮಿಲ್ಲ, ತೃಷ್ಣೆಯಿಂದುರುಳದ ಪಾಂಥರಿಲ್ಲ, ವಿಷಮ ಅರ್ಕ ಕರೌಘದೊಳ್ ನಿದಾಘದೊಳ್. ಅಂದರೆ ಬೆಟ್ಟಗಳೆಲ್ಲ ಬಿರಿದಿವೆ, ಪ್ರವಾಹಗಳೆಲ್ಲ ಬತ್ತಿ ಹೋಗಿ ಹೊಯ್ಗೆ ಕಾಣಿಸಿದೆ, ಮೃಗಗಳ ಚರ್ಮ ಹಕ್ಕಳೆಯಾಗಿ ಎದ್ದು ಅವು ಸಾಯುತ್ತಿವೆ, ಬಿದಿರು ಪರಸ್ಪರ ಒರಸಿ ಅಥವಾ ಘರ್ಷಿಸಿ ಎದ್ದ ಬೆಂಕಿ ಕಾಡನ್ನೆಲ್ಲ ಸುಟ್ಟಿದೆ, ದಾರಿಗರೆಲ್ಲ ಆಸರದಿಂದ ಬೀಸರ ಹೋಗಿದ್ದಾರೆ ಇತ್ಯಾದಿ. ನಾಗಚಂದ್ರ ಕವಿ ಬೇಸಿಗೆಯ ಭೀಕರತೆಯನ್ನು ಚಿತ್ರಿಸಿದ್ದಾನೆ. ಸೂರ್ಯಕಾಂತ ಶಿಲೆಗಳ ಬೆಂಕಿಯಿಂದಾಗಿ ಕಾಡುಗಳು ಉರಿದವು, ಬಯಲು ಪ್ರದೇಶಗಳೆಲ್ಲ ಬರಿದಾದವು, ನದಿಗಳ ಅಲ್ಪ ಪ್ರಮಾಣದ ನೀರೂ ಕುದಿಯುವ ಎಣ್ಣೆಯ ಹಾಗಾಯಿತು ಎಂದಿದ್ದಾನೆ. ಅಗ್ಗಳನೆಂಬ ಕವಿ ತನ್ನ ಚಂದ್ರಪ್ರಭ ಪುರಾಣದಲ್ಲಿ ಕೈಲಾಸ ಪರ್ವತವೇ ಬಿಸಿಲಿನ ಝಳಕ್ಕೆ ಕರಗಿ ಹರಿದುದು ಈ ಬಿಸಿಲ್ಗುದುರೆಯಾಗಿ ಕಾಣಿಸುತ್ತಿದೆ ಎಂದಿದ್ದಾನೆ. ನವೋದಯ ಪರಂಪರೆಯ ಹರಿಕಾರರಾಗಿ ಮೆರೆದ ವರಕವಿ ಅಂಬಿಕಾತನಯದತ್ತರು ಬೇಸಿಗೆಯ ಬಗೆಗೆ ನಿಗಿ ನಿಗಿ ಮುಗಿಲು ನಿಗಿ ನಿಗಿ ಹಗಲು ಕೆಂಡವ ಕಾರುವುದು, ನಿಗಿ ನಿಗಿ ಮುಗಿಲು ನಿಗಿ ನಿಗಿ ಹಗಲು ಕೆಂಡವ ಕಾರುವುದು, ಮೈ ದೊರೆದೆತ್ತಲು ಪ್ರಾಣವು ಬತ್ತಲು ನೆತ್ತಿಲಿ ಹಾರುವುದು, ಮೈ ದೊರೆದೆತ್ತಲು ಪ್ರಾಣವು ಬತ್ತಲು ನೆತ್ತಿಲಿ ಹಾರುವುದು. ಆರಿಸಿ ಬಾಯಿ ಉದುರಿಸಿ ಕಾಯಿ ಬಿಸಿಯುಸಿರಿನ ಗಾಳಿ, ಆರಿಸಿ ಬಾಯಿ ಉದುರಿಸಿ ಕಾಯಿ ಬಿಸಿಯುಸಿರಿನ ಗಾಳಿ, ಬೇಗೆಯ ಬೀಸಿ ಆಗಸ ವೀಸಿ ಬರುತ್ತಿದೆ ಮೈತಾಳಿ, ಬೇಗೆಯ ಬೀಸಿ ಆಗಸ ವೀಸಿ ಬರುತ್ತಿದೆ ಮೈತಾಳಿ ಎನ್ನುತ್ತಾರೆ. ನವ್ಯಕವಿ ಗೋಪಾಲಕೃಷ್ಣ ಅಡಿಗರು ಶರದ್ಗೀತ ಕವನದಲ್ಲಿ ಬೇಸಿಗೆಯ ಸಮತೆ ಧಗೆ ಖಾಂಡವಾಗ್ನಿಯ ಹಾಗೆ ಇತರ ಋತುಗಳ ಖಂಡ ಖಂಡ ಕಬಳಿಸಿ ಇಡೀ ವತ್ಸರಕ್ಕೆ ಸಮವಸ್ತ್ರ ತೊಡಿಸಿ ಋತು ಋತು ಹಿಡಿದು ಮಾಡಿಸುತ್ತ ಕವಾತು ಸರ್ವಾಧಿಕಾರದ ಕೂಚು ಗೂಢಚಾರಕ ಕಣ್ಣ ಕೆಕ್ಕರಿಸಿ ಕೆದರುತ್ತಿದೆ. ಹೀಗೆ ಬೇಸಗೆಯ ಬಗೆಗೆ ಲಕ್ಷ್ಯ ಹರಿಸಿದ್ದಾರೆ. KS ನರಸಿಂಹಸ್ವಾಮಿಯವರು ಗಾಳಿ ಬೀಸುತ್ತಲೇ ಬೀಸುತ್ತಲೇ ಇತ್ತು, ಬಿಸಿಲು ಉರಿಯುತ್ತಲೇ ಉರಿಯುತ್ತಲೇ ಇತ್ತು, ಗಾಳಿ ಬೀಸುತ್ತಲೇ ಬೀಸುತ್ತಲೇ ಇತ್ತು, ಬಿಸಿಲು ಉರಿಯುತ್ತಲೇ ಉರಿಯುತ್ತಲೇ ಇತ್ತು, ಗುಡುಗಿ ಬಾನ್ ಮಿಂಚುರಿಯ ಮಳೆ ಬೀಳುವಂತಿತ್ತು, ಇನ್ನೊಂದು ನಿಮಿಷದಲ್ಲಿ ಮಳೆಗಾಳಿಯಾಗಿತ್ತು. ಗುಡುಗಿ ಬಾನ್ ಮಿಂಚುರಿಯ ಮಳೆ ಬೀಳುವಂತಿತ್ತು, ಇನ್ನೊಂದು ನಿಮಿಷದಲ್ಲಿ ಮಳೆ ಗಾಳಿಯಾಗಿತ್ತು ಎನ್ನುತ್ತಾರೆ. ನವೋದಯ ಹಾಗೂ ನವ್ಯಕಾವ್ಯ ಮಾರ್ಗಗಳ ಸಮನ್ವಯ ಕವಿ ಎನಿಸಿದ GS ಶಿವರುದ್ರಪ್ಪನವರು ಬರೆದ ಬೇಸಗೆಯ ಇರುಳು ಮತ್ತು ಬೇಸಗೆಯ ದಿನಚರಿಯಿಂದ ಎರಡೂ ಕವನಗಳು ಈ ದೃಷ್ಟಿಯಿಂದ ಗಮನಾರ್ಹ. ಬೇಸಗೆಯ ರಾತ್ರಿ ನಿದ್ದೆ ಬಾರದು. ಆಧುನಿಕ ಸೌಲಭ್ಯಗಳಿದ್ದರೂ ಅವೂ ಹರಡುವುದು ಬಿಸಿಗಾಳಿಯನ್ನೇ. ಅತ್ತಿತ್ತ ಹೊರಳುವುದರಲ್ಲಿ ರಾತ್ರಿ ಕಳೆಯುತ್ತದೆ. ಕವಿ ಇದನ್ನೇ ಜ್ವರ ಬಂದವರೊಲು ಪರಿತಪಿಸುತ್ತಿವೆ ಸುತ್ತಲೂ ತರುಮರ ಸಂಸಾರ, ಜ್ವರ ಬಂದವರೊಲು ಪರಿತಪಿಸುತ್ತಿವೆ ಸುತ್ತಲೂ ತರುಮರ ಸಂಸಾರ, ನಕ್ಷತ್ರಾಗ್ನಿಯ ಚಿತೆಯೊಳು ನಡೆದಿದೆ ಗಾಳಿಯ ಶವ ಸಂಸ್ಕಾರ, ನಕ್ಷತ್ರಾಗ್ನಿಯ ಚಿತೆಯೊಳು ನಡೆದಿದೆ ಗಾಳಿಯ ಶವ ಸಂಸ್ಕಾರ ಎನ್ನುತ್ತಾರೆ. ಅಂದರೆ ರಾತ್ರಿಯ ಆಗಸದ ನಕ್ಷತ್ರಗಳೂ ಚಿತಾಗ್ನಿಯ ಹಾಗೆ, ಗಾಳಿಯ ಶವ ಸಂಸ್ಕಾರ ಅಲ್ಲೇ ಆಗಿದೆ. ಹಾಗಾಗಿ ಗಾಳಿ ಬೀಸುತ್ತಿಲ್ಲ, ಎಲ್ಲ ನಿಷ್ಪಂದ.
ಚೇತನಕ್ಕೆಲ್ಲ ಜ್ವರ ಬಂದ ಹಾಗೆ. ಅಂತಹ ರಾತ್ರೆ ದೇಹಾದ್ಯಂತವೂ ನರ ನರವು ಬೆಂಕಿಯ ಹೊಳೆ ನಾಲೆ. ದೇಹಾದ್ಯಂತವೂ ನರ ನರವು ಬೆಂಕಿಯ ಹೊಳೆ ನಾಲೆ. ಉರಿ ಸೆಕೆ ಬೆಳೆ ಸಮೃದ್ಧವಾಗಿದೆ ತೆನೆ ತೆನೆಗಳ ಜ್ವಾಲೆ. ಉರಿ ಸೆಖೆ ಬೆಳೆ ಸಮೃದ್ಧವಾಗಿದೆ ತೆನೆ ತೆನೆಗಳ ಜ್ವಾಲೆ. ರಾತ್ರೆಯ ಪಾಡು ಹೀಗಾದರೆ ಹಗಲು ಹೇಗೆ? GSS ಅವರೇ ಹೇಳುತ್ತಾರೆ, ಬೆಂಕಿಯಂಗಾಲಿಟ್ಟು ಬಂದ ಬಿಸಿಲ ಕಂದ ಹುಟ್ಟಿದೊಡನೆಯೇ ಸಿಡುಕು ಕೋಪತಾಪ. ಬೆಂಕಿಯಂಗಾಲಿಟ್ಟು ಬಂದ ಬಿಸಿಲ ಕಂದ ಹುಟ್ಟಿದೊಡನೆಯೇ ಸಿಡುಕು ಕೋಪತಾಪ. ಮನೆಯಂಗಳದ ಹೂವಿನ ಮೇಲೆ ಕೆಂಡವ ಸುರಿದ ಧಗೆಯ ಕುದುರೆಯ ನೇರಿ ಪಯಣ ಹೊರಟ. ಮನೆಯಂಗಳದ ಹೂವಿನ ಮೇಲೆ ಕೆಂಡವ ಸುರಿದ ಧಗೆಯ ಕುದುರೆಯ ನೇರಿ ಪಯಣ ಹೊರಟ. ಬೇಸಿಗೆಯಲ್ಲಿ ನಗರ ಪರಿಸರದ ಜನಜೀವನಕ್ಕೆ GSS ಕನ್ನಡಿ ಹಿಡಿದಿದ್ದಾರೆ. ನೀರಿರದೆ ಗೊಕ್ಕೆಂದು ಬಿಕ್ಕುವ ಬೀದಿಯ ನಲ್ಲಿ ರಣ ಬಿಸಿಲಲ್ಲಿ ಬೊಬ್ಬೆ ಹೊಡೆಯುವ ನಾಯಿ. ನೀರಿರದೆ ಗೊಕ್ಕೆಂದು ಬಿಕ್ಕುವ ಬೀದಿಯ ನಲ್ಲಿ ರಣ ಬಿಸಿಲಲ್ಲಿ ಬೊಬ್ಬೆ ಹೊಡೆಯುವ ನಾಯಿ. ಮನೆಯಂಗಳದ ಹಸುರಿನ ಕರೆಗೆ ತುಡುಗು ದನಗಳ ಗೊರಸು, ಸತ್ತ ಎಲೆಗಳ ನೆತ್ತಿ ಅಲೆವ ಗಾಳಿ. ಮನೆಯಂಗಳದ ಹಸುರಿನ ಕರೆಗೆ ತುಡುಗು ದನಗಳ ಗೊರಸು, ಸತ್ತ ಎಲೆಗಳ ನೆತ್ತಿ ಅಲೆವ ಗಾಳಿ. ನಗರ ಪರಿಸರದ ಕೆರೆಗಳ ಸ್ಥಿತಿ ಹೇಗೆ? ಬತ್ತಿರುವ ಕೆರೆಯಂಚಿನಲ್ಲಿ ಕೊಂಚವೇ ನೀರು, ಒಂದೆರಡು ಬೆಳ್ಳಕ್ಕಿ ಮೀನು ಕಪ್ಪೆ. ಬತ್ತಿರುವ ಕೆರೆಯಂಚಿನಲ್ಲಿ ಕೊಂಚವೇ ನೀರು, ಒಂದೆರಡು ಬೆಳ್ಳಕ್ಕಿ ಮೀನು ಕಪ್ಪೆ. ಗತವೈಭವದ ಸ್ಮೃತಿಗೆ ಚ್ಯುತಿಯಿರದ ಮರ್ಯಾದೆ ಹಿಂದೊಮ್ಮೆ ತುಂಬಿದ್ದು ತನ್ನ ತಪ್ಪೇ. ಗತವೈಭವದ ಸ್ಮೃತಿಗೆ ಚ್ಯುತಿಯಿರದ ಮರ್ಯಾದೆ ಹಿಂದೊಮ್ಮೆ ತುಂಬಿದ್ದು ತನ್ನ ತಪ್ಪೇ ಎನ್ನುತ್ತವೆ ಕೆರೆಗಳು. ಈ ಬಿರು ಬೇಸಗೆಯ ದಿನಗಳಲ್ಲಿ ನಾವೆಲ್ಲ ಹುಯ್ಯೋ ಹುಯ್ಯೋ ಮಳೆರಾಯ ಅಂತ ಬೇಡಿಕೊಳ್ಳುತ್ತೇವೆ. ಬಾನಂಚಿನಲ್ಲಿ ಮೆಲ್ಲನೆ ಹೊಂಚುವ ಮಿಂಚು ಸಫಲವಾದರೆ ಸಾಕು ಮಳೆಯ ಸಂಚು. ಇದು ನಮ್ಮೆಲ್ಲರ ಪ್ರಾರ್ಥನೆಯೇನೋ ನಿಜ. ಆದರೆ ಎಷ್ಟೋ ಬಾರಿ ಸುಮ್ಮನೆ ಆಸೆ ಹುಟ್ಟಿಸಿ ಮಳೆ ಬಾರದೆ ಹೋಗುವುದು ಉಂಟು. ಇದು ಹೀಗೆಯೇ ಆಗಿ ಆಗಿ ಕೊನೆಗೆ ಧೋ ಧೋ ಮಳೆ ಸುರಿಯಬೇಕು. ಇದು ಸೃಷ್ಟಿ ನಿಯಮ. ಈ ಪ್ರಪಂಚ ದುಃಖದಿಂದ ತುಂಬಿದ್ದು ಎನ್ನುತ್ತಾನೆ ಗೌತಮ ಬುದ್ಧ.
ದುಃಖವೂ ಸಹ್ಯವೆನಿಸುವುದು ನಲವಿನ ಮೂಲಕ. ಅದು ಕಲೆಯ ಮೂಲಕ, ಕಾವ್ಯದ ಮೂಲಕ ಅಥವಾ ಸಜ್ಜನ ಸಂಘದ ಮೂಲಕವೇ ಬಂದರೂ ಸ್ವಾಗತಾರ್ಹವೇ ಹೌದು. ಮೃತ ಭಾವನೆಗಳನ್ನು ಪುನರಪಿ ಎಬ್ಬಿಸುವ ಸಂಜೀವಿನಿ ಶಕ್ತಿ ಅವುಗಳಿಗೆ ಇರುತ್ತದೆ. ಆದುದರಿಂದಲೇ ಬೇಸಿಗೆಯಾಗಲಿ, ಕೊರೆವ ಚಳಿಯಾಗಲಿ, ಸೋನೆ ಮಳೆಯೇ ಆಗಲಿ ಅಸಹ್ಯ ಎನಿಸದು. ಬದಲಾವಣೆ ಜಗದ ನಿಯಮ ತಾನೆ. ಅರಣ್ಯ ನಾಶದಿಂದ ಪ್ರಾಣಿ ಸಂಕುಲ ನಾಶ, ಹವಾಮಾನ ವೈಪರೀತ್ಯ, ಬರಗಾಲ, ಜಲಮೂಲಗಳ ನಾಶ, ಇದರಿಂದ ನಾನಾ ಕಾಯಿಲೆಗಳ ತವರಾಗಿ ಮಾನವ ಹಾಗೂ ಪ್ರಾಣಿ ಸಂಕುಲಗಳ ಬದುಕು ದುರ್ಭರವಾಗುತ್ತಿದೆ. ಗಣಿಗಾರಿಕೆ, ಮರಳು ದಂಧೆ, ಅರಣ್ಯ ಲೂಟಿ, ಪ್ರಾಣಿ ಸಂಕುಲಗಳ ಬೇಟೆ ಇವೆಲ್ಲವೂ ಪ್ರಕೃತಿ ಮತ್ತು ಜೀವಜಾಲಕ್ಕೆ ವಿನಾಶವನ್ನು ತಂದಿದೆ. ಪ್ರತಿಯೊಬ್ಬರಲ್ಲೂ ಪ್ರಕೃತಿಯನ್ನು ಪ್ರೀತಿಸುವ, ರಕ್ಷಿಸುವ, ಉಳಿಸಿ ಬೆಳೆಸುವ ಮನೋಭಾವ ಮೂಡಿಬರಲಿ. ಈ ಮೂಲಕ ಮುಂದಿನ ಪೀಳಿಗೆಗೆ ಹಿತವಾದ ಬದುಕಿನ ವಾತಾವರಣವನ್ನು ಉಳಿಸುವ ದಿಕ್ಕಿನಲ್ಲಿ ನಮ್ಮ ಪಯಣ ಸಾಗಲಿ. ವಸುಂಧರೆಯು ಸಸ್ಯ ಶ್ಯಾಮಲೆಯಾಗಿ ಕಂಗೊಳಿಸಲಿ, ಕಂಗೊಳಿಸಲಿ.
ಇದುವರೆಗೆ kannada kavigalu ಕಂಡ ಬೇಸಿಗೆ ಎಂಬ ವಿಷಯದ ಕುರಿತು ಮಾತನಾಡಿದವರು Lalitha Bhat. ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.